ನಿಮ್ಮ ಲವರ್ಗೆ ಟೈಮ್ ಕೊಡಿ ಟೈಮ್ ಕೊಡಿ ಅಂತ ನೀವು ಕೇಳ್ತಾ ಇದ್ರೆ ಈ ವಿಡಿಯೋ ನೋಡ್ಲೇಬೇಕು. ಅವ್ರಿಗೆ ಟೈಮ್ ಕೊಡೋಕೆ ಇಷ್ಟ ಇದೇನಾ ಇಲ್ಲ, ಅಥವಾ ಅವರಲ್ಲಿ ಪ್ರೀತಿ ಇದೆಯೇನೇ ಇಲ್ಲ, ಇದೆಲ್ಲ ನಿಮ್ಗೆ ಕನ್ಫ್ಯೂಷನ್ಸ್ ಇರುತ್ತೆ. ಬಟ್ ನೀವು ಎಷ್ಟೇ ಟೈಮ್ ಕೊಡಿ ಅಂತ ಕೇಳ್ತಾ ಇದ್ರು ಆ ವ್ಯಕ್ತಿಗಳು ಟೈಮ್ ಕೊಡ್ತಾ ಇರಲ್ಲ, ಕರೆಕ್ಟ್? ಸೊ ಇವತ್ತಿನ ವಿಡಿಯೋದಲ್ಲಿ ಟೈಮ್ ಯಾಕೆ ಕೊಡಲ್ಲ, ರೀಸನ್ ಏನು, ಓಕೆ, ಇದೆಲ್ಲಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಸೊ I think ಹತ್ತತ್ರ ಫಾರ್ಟಿ ಒನ್ ಕೆ ಇದೀವಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ರಿಲೇಷನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮಾಡ್ಬೋದು, ಕಾಲು ಮಾಡ್ಬೋದು. ಕಾಲ್ ಎತ್ತಿಲ್ಲ ಅಂತ ಹೇಳಿದ್ರೆ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡ್ಬಿಟ್ಟು ಕೇಳ್ಬೋದು, ಫೀಸ್ ಇರುತ್ತೆ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ನೀವು ಯಾವಾಗ ಅವರಿಗೆ ಟೈಮ್ ಕೊಡಿ ಟೈಮ್ ಕೊಡಿ ಅಂತ ಕೇಳ್ತೀರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನೀವು ಬಲವಂತ ಮಾಡ್ದಾಗ ಲೆಕ್ಕಾಚಾರ. ಇಷ್ಟ ಇದ್ದವರಾದ್ರೆ ಅವರು ಎಸ್, ಈಗ ಅವ್ರಿಗೆ ಇಷ್ಟ ಇತ್ತು ಅನ್ಕೊಳ್ಳಿ, ಅವರು ಟೈಮ್ ಕೊಟ್ಟೆ ಕೊಡ್ತಾರೆ ಮನಸಾರೆ. ಇಷ್ಟ ಇಲ್ದಿರ್ಬೇಕಾದ್ರೆ ನೀವೇ ಕೇಳ್ಬೇಕಾದ್ರೆ, because ನಿಮಗೆ ಇಷ್ಟ ಇರುತ್ತೆ, ನೀವು ಕೇಳ್ತಾ ಇರ್ತೀರಿ, ನಂಗೆ ಟೈಮ್ ಕೊಡು, ನಿನ್ನೊಟ್ಟಿಗೆ ಮಾತಾಡಿದ್ರೆ ಕಂಫರ್ಟ್ ಆಗತ್ತೆ, ಮಾತಾಡಿದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗತ್ತೆ, ಸೋಲ್ ಟು ಸೋಲ್ ಕನೆಕ್ಟ್ ಆಗತ್ತೆ, ಭಾವನೆಗಳು ಕನೆಕ್ಟ್ ಆಗತ್ತೆ, ನನ್ನ ಮೈಂಡ್ ಫ್ರೀ ಆಗತ್ತೆ, because ನಿನ್ನ ಇಷ್ಟ ಪಡ್ತಾ ಇದ್ದೀನಿ, ಇದು ಅರ್ಥ ಆಗತ್ತೆ. ಬಟ್ ಬಲವಂತ ಮಾಡ್ತಾ ಇದ್ದೀರಲ್ಲ, ಬಲವಂತ ಮಾಡ್ತಿರೋದು ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಇಷ್ಟ ಇದ್ದಿರ್ತಾನೆ. ನೀವು ನೀವ್ ಹೇಗೆ ಅವ್ರನ್ನ ಇಷ್ಟಪಟ್ಟು ಆ ಏನದು ಮಾತಾಡ್ಲಿಕ್ಕೆ ಕೇಳ್ಕೊತಾ ಇದ್ದೀರಿ, ಮಾತಾಡ್ಲಿ ಅಂತ ಕೇಳ್ಕೊಳ್ಳೋದೇ ಬೇಡ. ನೀವು ಹಾಯ್ ಅಂತ ಹಾಕಿದ್ರೆ ಹಲೋ ಅಂತ ಆ ಕಡೆಯಿಂದ ಮೆಸೇಜ್ ಬಂದಿರೋದು, ಅಥವಾ ನೀವು ಹಾಕದೆ ನೀವು ಹಾಯ್ ಅಂತ ಹಾಕ್ ಮೆಸೇಜ್ ಹಾಕದೆ ಹೋದ್ರೆ ಅವರೇ ಹಲೋ ಅಂತ ಮೆಸೇಜ್ ಮಾಡಿರೋದು. ಸೊ it means ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಇದು ಬಲವಂತಕ್ಕೆ ಒಂದು ಮೊದಲನೇ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಲೈಕ್ ಅವರಲ್ಲಿ ಪ್ರೀತಿ ಇರಲ್ಲ, ಬಲವಂತ ಮಾಡುವಂತ ವ್ಯಕ್ತಿಗಳ ಲಕ್ಷಣ ಅಂತ ಹೇಳ್ಬೋದು. ಓಕೆನಾ? ಅದಕ್ಕೇನೆ ಯಾರು ಬಲವಂತವಾಗಿ ನೀವೆಷ್ಟೇ ಬೇಡ್ಕೊಂಡ್ರು ಕೂಡ ಕಾಲು ಮೆಸೇಜ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಅವ್ರಿಗೆ ಇಷ್ಟ ಇಲ್ಲ. ನಿಮ್ಮ ವಿಚಾರದಲ್ಲಿ ಒಂದೇ ಒಂದು ಪರ್ಸೆಂಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಬಲವಂತ ಮಾಡ್ತಿದ್ದೀರಾ ನೀವು, ಅಂತ ಪ್ರೀತಿ ಬೇಡ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಲ್ಲಾ ಪ್ರಶ್ನೆಗಳಿಗೆ ಮೌನವಾಗಿರ್ತಾರೆ. ಇದು ಬಲ ಬಲವಂತವಾಗಿ ಪ್ರೀತಿ ಮಾಡುವಂತ ವ್ಯಕ್ತಿಗಳ ಲಕ್ಷಣ. ಎಲ್ಲಾ ಪ್ರಶ್ನೆಗಳಿಗೆ ಮೌನ. ನೀವೇನೇ ಕೇಳಿ, ಯಾಕೆ ಹಿಂಗ್ ಮಾಡ್ತೀಯ, ಯಾಕೆ ನಂಗೆ ಟೈಮ್ ಕೊಡ್ತಿಲ್ಲ, ಅದಕ್ಕೂ ಸುಮ್ಮನಾಗಿರ್ತಾರೆ. ಮೆಸೇಜ್ ಮಾಡಿ ಅದಕ್ಕೂ ಸುಮ್ಮನಾಗಿರ್ತಾರೆ. ಎಲ್ಲದಕ್ಕೂ ಕೂಡ ಮೌನವಾಗಿರ್ತಾರೆ. ಮೌನ ಸಾವಿರ ಅರ್ಥ ಕೊಡುತ್ತೆ. ಓಕೆ, ಬಟ್ ನಾನು ಹೇಳೋದೇನಂತ ಹೇಳಿದ್ರೆ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ನೀವು ಅನ್ಕೊಂಡಿರ್ತಾರ ಕರೆಕ್ಟಾಗಿ ಅಕ್ಯುರೇಟ್ ಆನ್ಸರ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಅವರಿಗೆ ನೀವು ಇಷ್ಟ ಇಲ್ಲ, ನೀವು ಬಲವಂತ ಮಾಡ್ತಿದ್ದೀರಿ, ಅವ್ರಿಗೆ ಪ್ರೀತಿ ಮಾಡಕ್ ಇಷ್ಟ ಇಲ್ಲ, ಬಲವಂತವಾಗಿ ಪ್ರೀತಿ ಮಾಡಿ ಅಂತ ಹೇಳ್ತಿದ್ದೀರಿ, ಅಂತ ವ್ಯಕ್ತಿಗಳನ್ನ ಪ್ರೀತಿ ಮಾಡಬೇಡಿ, ನಾನು ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತುಂಬಾ ಸುಳ್ಳುಗಳನ್ನ ಹೇಳಿ ಡೈವರ್ಟ್ ಮಾಡ್ತಾರೆ, ಏನೇನೋ ಕತೆಗಳನ್ನ ಕಟ್ತಾರೆ, ಡೈವರ್ಟ್ ಮಾಡ್ತಾರೆ ಎಲ್ಲಾ ವಿಚಾರದಲ್ಲೂ, ನಿಮಗೆ ನಂಬೋ ಹಾಗೆ ಮಾಡ್ತಾರೆ. ಬಟ್ ನೀವೊಂದು ಕಾಮನ್ ಆಗಿ ಜಡ್ಜ್ ಮಾಡಿ, ಇದು ಇರ್ಬೋದಾ, ನಂಬಬೇಕಾ ಇದನ್ನ, ಸತ್ಯನಾ ಇದು ಅಂತೇಳಿ. ನಿಮ್ಗೊಂದು ಕಾಮನ್ ಸೆನ್ಸ್ ಇದೆಯಲ್ಲ, ನೀವೇನೋ ಕೇಳ್ತಿರೋದಕ್ಕೆ ಸಂಬಂಧನೇ ಇರಲ್ಲ, ಏನೇನೋ ಕತೆಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅರ್ಥ ಇಷ್ಟ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಜಸ್ಟ್ ನಂಬಿಸ್ತಾ ಇದ್ದಾರೆ, ಬಟ್ ಮನಸಾರೆ ಎಲ್ಲ ಸಿಚುವೇಶನ್ ಅಷ್ಟೇ ನಂಬಿಸ್ತಾ ಇದ್ದಾರೆ, ಕತೆಗಳನ್ನ ಹೇಳಿ ಕೊಟ್ಟಿದ್ದಾರೆ.
ರೈಟ್? ಈ ವ್ಯಕ್ತಿಗಳು ಇಷ್ಟ ಇಲ್ಲದ ವ್ಯಕ್ತಿಗಳು. ನಿಮ್ಮ ಪ್ರೀತಿನ, ನಿಮ್ಮ ಪ್ರೀತಿಲಿ ಅವ್ರಿಗೆ ಇಷ್ಟ ಇಲ್ಲ. ನೀವು ಬಲವಂತ ಮಾಡ್ತೀರಿ. ಬಲವಂತದ ಬಲವಂತವಾಗಿ ಪ್ರೀತಿ ಮಾಡುವಂತ ವ್ಯಕ್ತಿಗಳ ಲಕ್ಷಣದಲ್ಲಿ ಈ ಪಾಯಿಂಟ್ ಆಡ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್, ನೀವು ಒದ್ದಾಡ್ತಿದ್ರು ಅವ್ರು ಆರಾಮಾಗಿರ್ತಾರೆ. ನಿಮಗೆ ಕಣ್ಣೀರು ಹಾಕ್ತೀರಿ, ಊಟ ಬಿಡ್ತೀರಿ, ಚಿಂತೆ ಮಾಡ್ತೀರಿ. ಒನ್ ಡೇ ಒನ್ ಡೇ ಕೋಪದಲ್ಲಿ ಏನೋ ಓಕೆ ಬಿಡಿ, ನಿಮ್ಗೆ ಕೇರ್ ಮಾಡಲ್ಲ. ಬಟ್ ಆಲ್ ಟೈಮ್ ನೀವು ಅವರಿಗೆ ಎಲ್ಲ ಹೇಳ್ಕೊಡ್ತೀರಿ, ಅಳು ಹೇಳ್ಕೊಡ್ತೀರಿ, ನಿಮ್ಮ ಕೂಗು ಹೇಳ್ಕೊಡ್ತೀರಿ, ನೋವು ಮತ್ತೊಂದು ಇನ್ನೊಂದು ಏನು ಮಾಡಿದ್ರು ಅವ್ರು ಅವ್ರ ಪಾಡಿಗೆ ಆರಾಮಾಗಿರ್ತಾರೆ. ನಿಮ್ಮ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನೀವೇನಾದ್ರು ಮಾಡ್ಕೊಳ್ಳಿ, ನಂಗೆ ನಾನು ಸಂಬಂಧ ಇಲ್ಲಪ್ಪ, ಈ ತರ ಇರುತ್ತಲ್ಲ ಮೆಂಟಾಲಿಟಿ, ಡೆಫಿನೆಟ್ಲಿ ಅವ್ರಿಗೆ ನೀವು ಇಷ್ಟ ಇಲ್ಲ. ಜಗಳ ಬಂದಾಗ ಹಂಗಿರೋ ಅದು ಬೇರೆ, ಬಟ್ ಆಲ್ ಟೈಮ್ ಹಂಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾರಲ್ಲ, ಇವ್ರಿಗೆ ನಿಮ್ಮ ಪ್ರೀತಿ ಬೇಕಾಗಿಲ್ಲ, ಅವ್ರಿಗೆ ಇಷ್ಟನೇ ಇಲ್ಲ ಆ ಪ್ರೀತಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮೇಲೆ ಆಸಕ್ತಿ ಇರೋದೇ ಇಲ್ಲ ಆಕ್ಚುಲಿ ಇವರಿಗೆ. ಇಂಟ್ರೆಸ್ಟ್ ಅನ್ನೋದಿದೆಯಲ್ಲ, ಆಸಕ್ತಿ ಅನ್ನೋದಿದೆಯಲ್ಲ, ಅದಿತ್ತು ಅಂತಂದಾಗ ಎಲ್ಲಾನು ಕೂಡ ಬರುತ್ತೆ. ಇಂಟ್ರೆಸ್ಟ್ ಜವಾಬ್ದಾರಿಯಾಗಿ ಮಾಡುತ್ತೆ, ಇಂಟ್ರೆಸ್ಟ್ ಬೆಂಡ್ ಆಗೋ ಹಾಗೆ ಮಾಡುತ್ತೆ, ಇಂಟ್ರೆಸ್ಟ್ ಈಗೋನ ದೂರ ಮಾಡುತ್ತೆ, ಇಂಟ್ರೆಸ್ಟ್ ನಿಮ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕರೆಕ್ಟ್? ಸೊ ಇಷ್ಟು ಲಕ್ಷಣಗಳು ಬಲವಂತ ಪ್ರೀ ಬಲವಂತದ ಪ್ರೀತಿಯ ಲಕ್ಷಣಗಳಂತ ಹೇಳ್ಬೋದು. ಸ್ನೇಹಿತರೆ, ವಿಡಿಯೋ ನೋಡ್ತಾ ಇದ್ದೀರಲ್ಲ, ನಿಮ್ಮ ಪ್ರೀತಿನಲ್ಲಿ ಈ ತರದ ವ್ಯಕ್ತಿಗಳಿತ್ತು ಅಂತ ಹೇಳಿದ್ರೆ ಅಲ್ಲಿಂದ ಎಕ್ಸಿಟ್ ಆಗಿ. ಬಲವಂತವಾಗಿ ಎಷ್ಟು ದಿನ ಅಂತ ನೀವು ಬೇಡ್ಕೊಂಡು ಬೇಡ್ಕೊಂಡು ನೀವು ಇರ್ತೀರಾ? ನಿಮ್ಗೊಂದು ಸ್ವಾಭಿಮಾನ ಇದೆ, ನಿಮ್ಗೊಂದು ಮನಸ್ಸು ಅನ್ನೋದಿದೆ, ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.